ಆ, ಕಟ್ಟಿಗೆಯಿಂದ ಅ- ಅಡಿಗೆ ಮಾಡುವಂಥದ್ದು, ಅನ್ನ ಆಗಲಿ ಯಾವುದೇ ಆಗಲಿ, ಆಮೇಲೆ ಮೀನು ಫ್ರೈ ತೆಂಗಿನ ಎಣ್ಣೆಯಿಂದ ಮಾಡುವಂಥದ್ದು. ಇಂಥ ಹೋಟೆಲು ಮಂಗಳೂರಲ್ಲಿ ಈ ಟ್ರೆಡಿಷನಲ್ ಎಲ್ಲಿಯೂ ಕೂಡ ಇಲ್ಲ.
ನೋಡಿ ವೀಕ್ಷಕರೇ, ಅಕ್ಕಮಕ್ಕನವರ ಹೋಟೆಲ್ನಲ್ಲಿ ಈಗಲೂ ಸಹ ಹಿಂದಿನ ಕಾಲದ ಪದ್ಧತಿ ಆಚರಣೆ ಮಾಡ್ತಾ ಇದ್ದಾರೆ. ಬನ್ನಿ, ಇಲ್ಲಿ ಅನ್ನ ಮಾಡುವಂತ ಒಂದು ವ್ಯವಸ್ಥೆಯನ್ನು ನೀವು ನೋಡಿ. ಎಷ್ಟು ಒಂದು ಅಚ್ಚುಕಟ್ಟಾಗಿ ಮಡಿಕೆಯಲ್ಲಿ ಅನ್ನ ಮಾಡ್ತಾ ಇದ್ದಾರೆ. ಈಗಿನ ಹೋಟೆಲ್ಗಳಲ್ಲಿ ಎಲ್ಲ ಕಡೆಯಲ್ಲೂ ಸಹ ಒಂದು ಈಗಿನ ವ್ಯವಸ್ಥೆಯಲ್ಲಿ ಮಾಡಿದ್ರೆ ಇದು ಹಿ- ಆ, ಹಿರಿತನದ ವ್ಯವಸ್ಥೆಯಲ್ಲೇ ಆಗ್ತಾ ಇದೆ. ಆ, ನೀವು ನೋಡ್ತಾ ಇರ್ಬೋದು. ನೋಡಿ, ಇಲ್ಲಿ ಆ, ಅನ್ನವನ್ನು ರೆಡಿ ಮಾಡಿ ಕೆಳಗೆ ಇಡ್ತಾ ಇದ್ದಾರೆ. ಒಂದು ಸೈಡಲ್ಲಿ ಅನ್ನ ಒಲೆಯಲ್ಲಿ ಬೇಯ್ತಾ ಇದೆ. ಆ, ನೀವು ಹತ್ತಿರದಿಂದ ನೋಡ್ಬೋದು ನೋಡಿ. ಆ, ಮನೆ ಊಟ ಅಂದ್ರೆ ಈ ತರ ಇರ್ತದೆ. ಯಾಕಂದ್ರೆ ನೂರ ಮೂವತ್ತು ವರ್ಷ ಇತಿಹಾಸ ಇರುವಂತ ಈ ಹೋಟೆಲು ಈಗಲೂ ಸಹ ನಡೀತಾ ಇದೆ. ಇದು ನಮಗೆ ಮಂಗಳೂರಿಗೆ ಹೆಮ್ಮೆಯ ಸಂಗತಿಯಾಗಿದೆ. ಆ, ನೋಡಿ ವೀಕ್ಷಕರೇ, ಇಲ್ಲಿ ಅವರ ಈ ಹೋಟೆಲಿನ ದೇವರ ಎಲ್ಲ ಫೋಟೋಗಳನ್ನು ಇಟ್ಟು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟು ದೊಡ್ಡ ಆ, ಅಡಿಗೆ ಮಾಡ್ಲಿಕ್ಕೆ, ಆ, ಸಾಂಬಾರೆಲ್ಲ ಮಾಡ್ಲಿಕ್ಕೆ ಒಂದು ಗ್ರೈಂಡರ್ ಕಲ್ಲು ಎಷ್ಟು ದೊಡ್ಡದಿದೆ ನೋಡಿ. ಇದು ಈಗಿದ್ದಲ್ಲ, ಪುರಾತನ ಕಲ್ಲಾಗಿರ್ತದೆ. ನೋಡಿ, ಇಲ್ಲಿ ಸಹ ಒಂದು ಇದೆ. ನೋಡಿ, ಇಲ್ಲಿ ಮೀನು ಊಟ ತಯಾರಾಗ್ತಾ ಇದೆ. ಒಳ್ಳೆಯ ಒಂದು ಆ, ಆ, ಎಂತ ಫ್ರೈ. ಆ, ಊ- ನಮ್ಮ ಮನೆಯ ಊಟದ ಒಂದು ಅಡಿಗೆ ರುಚಿಯನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು. ನೋಡಿ, ಬಿಸಿ ಬಿಸಿ ಆ, ಅನ್ನಕ್ಕೆ ಮೀನು ತಯಾರಾಗ್ತಾ ಇದೆ. ಬನ್ನಿ, ಇಲ್ಲಿ ಅದು ನಮಗೆ ತೋರಿಸಿ ಒಮ್ಮೆ.
ನೋಡಿ, ಇದು ಇವರು ವಾಸ ಮಾಡುವಂತಹ ಒಂದು ಮನೆಯಾಗಿದೆ. ಈ ಮನೆಯಿಂದಲೇ ಇಲ್ಲಿ ಊಟವನ್ನು ತಯಾರು ಮಾಡಿ ಬಂದಂತ ಎಲ್ಲ ಗ್ರಾಹಕರಿಗೆ ನೀಡ್ತಾ ಇದ್ದಾರೆ. ನೋಡಿ, ನೂರ ಮೂವತ್ತು ವರ್ಷ ಒಂದು ಹಿರಿಯ ಇದು ಮನೆಯಾಗಿದೆ. ನೋಡಿ, ಇಲ್ಲಿ ಮೇಲೆಲ್ಲ ಅವರಿಗೆ ತೋರಿಸಿ. ಆ ಹಂಚಿನ ಇದು ಬಿಲ್ಡಿಂಗ್ ಇದು ಸಾಧಾರಣ ನೂರ ಮೂವತ್ತು ವರ್ಷ ಒಂದು ಹಳೆಯ ಒಂದು ಈ ಬಿಲ್ಡಿಂಗ್ ಅಲ್ಲಿ ಈಗಲೂ ಈ ಹೋಟೆಲ್ ಒಂದು ನಡೀತಾ ಇದೆ. ಅಕ್ಕಮಕ್ಕ ಹೋಟೆಲ್ಗೆ ತುಂಬಾ ಜನ ವೆಲ್ ವಿಶರ್ಸ್ ಇದ್ದಾರೆ. ಅಂದ್ರೆ ಇಲ್ಲಿಯ ಊಟ ಮಾಡಿ ಹೋದಂತವರು ತುಂಬಾ ಮಂದಿ ಇದ್ದಾರೆ. ನಮ್ಗೆ ಫೋಟೋ ಸಮೇತ ಕಮೆಂಟ್ ಮಾಡಿದ್ದಾರೆ, ಈ ಹೋಟೆಲ್ಗೆ ಒಮ್ಮೆ ವಿಸಿಟ್ ಮಾಡಬೇಕು, ಇವರು ಸಾಧನೆ ಮಾಡಿದ್ದನ್ನು ನಮ್ಮ ಚಾನಲ್ ಅಲ್ಲಿ ಬರಬೇಕು. ನಮ್ಮ ಚಾನಲ್ ಆಗಿರ್ತದೆ Saadakarigesalam ಕಾರ್ಯಕ್ರಮದ ಈ ಒಂದು ಚಾನಲ್. ಈ ಸಾಧಕರಿಗಾಗಿ ನಾವು ಹುಡುಕಿಕೊಂಡು ಬಂದಿದ್ದೇವೆ. ಇಲ್ಲಿಂದ ಉಪ್ಪಿನಂಗಡಿಯಿಂದ ಸಾಧಾರಣ ಅರವತ್ತು ಕಿಲೋಮೀಟರ್ ದೂರದಿಂದ. ಆ ಅಕ್ಕಮಕ್ಕ ಹೋಟೆಲ್ ಅಂದ್ರೆ ನೂರ ಮೂವತ್ತು ವರ್ಷ ಇತಿಹಾಸ ಹೊಂದಿದ್ದಂತ ಹೋಟೆಲ್. ಇದರ ಬಗ್ಗೆ ಏನ್ ಹೇಳ್ತೀರಿ ಅಮ್ಮ ನೀವು?
ಇದ್ರ ಬಗ್ಗೆ ಹೇಳುದಂದ್ರೆ ಅಜ್ಜಿ ಅವರು ಮಾಡಿದ್ದು, ಹ್ಮ್ ಇದು ಚಾ ಶಾಲ್ ಮಾಡಿದ್ದೆ ಅವರೇ.
ಹಾ
ಶಾಲೆ ಮಕ್ಕಳಿಗೆ ಊಟ ಹಾಕಿ ಅವರು ಸಣ್ಣದಿದ್ರಲ್ಲಿ ಶುರು ಮಾಡಿದ್ರು. ಮತ್ತೆ ಎಲ್ಲರಿಗೂ ಗೊತ್ತಾಗಿ ಗೊತ್ತಾಗಿ ದೊಡ್ಡ ದೊಡ್ಡದಾಯ್ತು.
ಹಾ
ಗವರ್ಮೆಂಟ್ ಕಾಲೇಜಿನವರೆಲ್ಲ ಇಲ್ಲಿಗೆ ಮಕ್ಕಳು ಆಗ.
ಹಾ
ಅಂದ್ರೆ ಬೇರೆ ಕಡೆ ಎಲ್ಲ ಫುಡ್ ಒಳ್ಳೇದಿಲ್ಲ, ಇಲ್ಲಿ ಮನೆ ತರದ ಊಟ.
ಹಾ
ನಿಮ್ದು ಅದು ಇದು ಅಂತೆಲ್ಲ ಏನ್ ಅದಕ್ಕೆ ಹಾಕಲ್ಲ, ಒಳ್ಳೆ ಊಟ.
ಹೌದು
ಹಾಗಾಗಿ ಆರೋಗ್ಯಕ್ಕೆ ಒಳ್ಳೇದು ಅಂತೇಳಿ ಎಲ್ಲ ಅಲ್ಲಿ ಎಲ್ಲಿಂದ ಊರಿನವರೆಲ್ಲ ಇಲ್ಲೇ ತಂದು ಬಿಡುದು ಮಕ್ಕಳನ್ನು. ಮೊದ್ಲು ಬಸ್ ಎಲ್ಲ ಇಲ್ಲಲ್ಲ, ಬೆಳಿಗ್ಗೆ ರಾತ್ರಿ ಇರುದಲ್ಲ.
ಹೌದು,
ಇಲ್ಲಿ ಬಿಟ್ಟು ಕಾಲೇಜಲ್ಲಿ ಕಲಿತು ಡಾಕ್ಟರ್ ಇಂಜಿನಿಯರ್ ಎಲ್ಲ ಆಗಿದ್ದಾರೆ. ಅವ್ರಿಗೆ ಈಗಲೂ ನೆನಪುಂಟು, ನಾವು ಅಲ್ಲಿ ಊಟ ಮಾಡಿದ್ದು ಬಂದು ಹೇಳ್ತಾರೆ.
ಖಂಡಿತ ಅದೊಂದು ಅಭಿಮಾನ ನಿಮ್ಗೆ.
ಹೌದು ಹೌದೌದು, ಅಷ್ಟು ಒಳ್ಳೆ ಇದ್ರಲ್ಲಿ ಇದು.
ಹಾ, ಮತ್ತೊಂದು ನಿಮ್ಗೆ ಕೇಳ್ತೇನೆ ಮೇಡಮ್, ಈಗ ಆ ನೂರ ಮೂವತ್ತು ವರ್ಷಗಳ ಹಿಂದಿನಗೆ ಈಗಿನ ಕಾಲದ ಒಂದು ವ್ಯವಸ್ಥೆ ಇರ್ಲಿಲ್ಲ.
ಅದ್ ಹಾ ಹೌದು
ಇಲ್ಲಿ ಒಂದು ಹಾಸ್ಪಿಟಲ್ ಇದ್ದೆ ಅಂತ ಇತ್ತ ಅಂತ ಗೊತ್ತಿಲ್ಲ ವೆನ್ಲಾಕ್.
ಹೌದು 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 ಅದೇ ಎಲ್ಲ
ಆದ್ರೂ ಇಲ್ಲಿ ಜನಸಂಪರ್ಕ ಎಲ್ಲ ಬರ್ತಾ ಇದ್ರು. ನಿಮ್ಮ ಹೋಟೆಲ್ ಅಲ್ಲಿ ನಿಂತು ಹೋಗ್ತಿದ್ರಂತೆ ಈ ಹೆಣ್ಣು ಹೆಣ್ಮಕ್ಳೆಲ್ಲ ಕಾಲೇಜಿಗೆ ಬಂದವರು.
ಹೌದು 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 ಹಾ ಹೌದು, ಇಲ್ಲಿ ಹೌದು ಹೌದೌದು.
ಹೌದಾ ಮೇಡಮ್ ಅದು?
ರಾತ್ರಿ ಮತ್ತೆ ಈ ಅಡಿಕೆ ವ್ಯಾಪಾರದವರೆಲ್ಲ ಬರ್ತಾರೆ ನೋಡಿ, ಅವ್ರು ಇಲ್ಲೇ ಬಂದು ನಿಲ್ಲುದು.
ಹಾ,
ಅವರಿಗೊಂದು ಚಾಪೆ ಅಥವಾ ದಿಂಬು ದಿಂಬು ಕೊಡುದಂತೆ. ನಮ್ಗೆ ಗೊತ್ತಿಲ್ಲ, ನಾ ಹೇಳುದು ಕೇಳುದು, ನಾ ಇಲ್ಲಿ ಬಂದವಳು.
ಹೌದು.
ಹಾಗಾಗಿ ಹಾಗೆಲ್ಲ ಇತ್ತು ಸೌಕರ್ಯ. ಮದುವೆ ಹೋಗೋರು ಇಲ್ಲೇ ಬರುದು, ಇಲ್ಲೇ ಎಲ್ಲ ಡ್ರೆಸ್ ಮಾಡ್ಕೊಂಡು ಹೋಗುದು.
ಹಾ,
ಅಂದ್ರೆ ಬಸ್ಸಲ್ಲಿ ಬರುವಾಗೆಲ್ಲ ಇದು ಎಲ್ಲಿ ಉಂಟು ಬಸ್ ಇಲ್ಲ ಅಲ್ಲ ಮೊದ್ಲು, ಅದೇ ಹಾಗೆಲ್ಲ ಇಲ್ಲೇ ನಿಲ್ತಾ ಇದ್ರಂತೆ ತುಂಬಾ ಜನ.
ಬಸ್ ಇರ್ಲಿಲ್ಲ, ನಡ್ಕೊಂಡು ಬರ್ತಿದ್ರು, ಎತ್ತಿನ ಗಾಡಿಯೆಲ್ಲ ಬರ್ತಿದ್ರು. ಹಾ
ಬಾರಿ ಹಿಂಗೆ ಈಗಲೂ ಹೇಳ್ತಾರೆ, ನಾವು ಮದುವೆ ಹೋಗ್ಬೇಕಾದ್ರೆ ಒಂದು ಮಕ್ಕಳ ಬಾಣಂತನ ಮಾಡ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ನಿಂತು ಮಕ್ಕಳನ್ನು ಕರ್ಕೊಂಡು ಹೋಗಿ ಆಸ್ಪತ್ರೆ ಎಲ್ಲ ಮಾಡ್ತಾ ಇದ್ರು.
ಹಾ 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 ಹಾ
ಅದೆಲ್ಲ ಇಲ್ಲಿತ್ತು ಯಾವಾಗ ನಮ್ಮ ಅಜ್ಜಿ ಟೈಮಲ್ಲಿ. ಆಮೇಲೆ ಅವರ ಮಗಳಾಯ್ತು, ಒಬ್ಬರೇ ಮಗಳು, ಅವರು ಸಹ ಹಾಗೆ ನೋಡ್ಕೊಂಡಿದ್ರು. ನಾನೀಗ ಬಂದವಳು ನಲವತ್ತು ನಲವತ್ತೈದು ವರ್ಷ ಆಯ್ತು ಅಷ್ಟೇ.
ಹಾ ಈಗ ಮೂರನೇ ತಲೆಮಾರು ಈಗ ನಡೆಸ್ತಾ ಬಂದಿದ್ದೇವೆ.
ಮೊದ್ಲಿದ್ದು ಹೇಳುದು ನಾವು ನಾಲ್ಕನೇ, ಈಗ ನಾಲ್ಕನೇ ತಲೆಮಾರು.
ಇದು ನೀವು ನಾಲ್ಕನೇ ತಲೆಮಾರು.
ಆ ನಾಲ್ಕನೇ ತಲೆಮಾರು.
ನೋಡಿ ವೀಕ್ಷಕರೇ, ನಾಲ್ಕನೇ ತಲೆಮಾರು ಇವರು.
ಹೌದು ನಾಲ್ಕನೇ ಹೌದೌದು
ಇವರು ಈಗ ಈ ಹೋಟೆಲ್ ಅನ್ನು ನಡೆಸ್ತಾ ಬಂದಿದ್ದಾರೆ.
ಹೌದು
ಒಂದು ತುಂಬಾ ಜನ ಇಲ್ಲಿ ಕೆಲಸದವರಿಗೆ ಕೆಲಸ ಕೊಡ್ತಾ ಇದ್ದಾರೆ.
ಹೌದು
ಮನೆ ಊಟವನ್ನು ನಿಮ್ಗೆ ನೀಡ್ತಾ ಇದ್ದಾರೆ. ಇದು ನಮ್ಮ ಮಂಗಳೂರಿನ ಹೃದಯ ಭಾಗದಲ್ಲಿ ಇರುವಂತಹ ಹಂಪನಕಟ್ಟೆಯಲ್ಲಿ ಈ ಹೋಟೆಲ್ ಇದೆ.
ಇರುವ ಹೌದು ಹೌದು.
ಅದು ಎಲ್ಲಿ ಅಂತ ನಾನು ನಿಮ್ಗೆ ಹೊರಗಿಂದ ತೋರಿಸ್ತೇನೆ. ಯಾಕಂತ ಹೇಳಿದ್ರೆ ನೋಡಿ, ಇವರು ಈಗ ಆ ಊಟದ ಬಗ್ಗೆ ಒಂದು ಮಾತು ಹೇಳ್ತಾರೆ ನಮ್ಗೆ. ಮೇಡಮ್, ಏನೆಲ್ಲ ನಿಮ್ಮ ಊಟದಲ್ಲಿ ಈಗ ಈಗಿನ ವ್ಯವಸ್ಥೆ ಇದೆ?
ಈಗಿನಂದ್ರೆ ಹಾಗೇನು ಸ್ಪೆಷಲ್ ಏನಿಲ್ಲ, ಒಂದು ಮೀನ್ ಫ್ರೈ ಉಂಟು, ಅನ್ನ ಸಾಂಬಾರು ಉಪ್ಪಿನಕಾಯಿ ಪಲ್ಯ ಎಲ್ಲ ಉಂಟು.
ಹಾ ಹಾ.
ಅದೊಂದು ಬೇರೆ ಬೇರೆ ಫ್ರೈ ಬೇಕಾದವರಿಗೆ ಎಕ್ಸ್ಟ್ರಾ ಬಿಲ್ ಕೊಡ್ತೇವೆ.
ಹೌದಾ?
ಹೌದು, ಕೋಳಿ ಮಾಂಸದೆಲ್ಲ ಏನಿಲ್ಲ, ಕ ಬರೇ ಮೀನು ಮಾತ್ರ.
ಹಾ ಓಕೆ ಓಕೆ. ಹಾ, ಮತ್ತೆ ನಾನು ನೋಡಿದೆ ಇಲ್ಲಿ ಒಲೆಯಲ್ಲಿ ನಿಮ್ಮ ಮಡಕೆಯಲ್ಲಿ ಅನ್ನ ಅನ್ನ ಆಗ್ತಾ ಇದೆ.
ಒಳ್ಳೆಲ್ಲ. ಹೌದು ಹೌದು ಹೌದು.
ಈಗ ಈಗಿನ ಹೋಟೆಲ್ ಅಲ್ಲೆಲ್ಲ ಸ್ಟೀಮ್ ಅಲ್ಲಿ ಮಾಡುದು ಎಲ್ಲ.
ಅದೇ ಅದೇ ಅದಿಲ್ಲ.
ಆದ್ರೂ ನೀವು ಆ ಹಿಂದಿನ ಕಾಲದ್ದೇ ಪಾತ್ರೆಗಳನ್ನು ಯೂಸ್ ಮಾಡಿ ಈಗಲೂ ಮಾಡ್ತಾ ಇದ್ದೀರಾ.
ಹಾ ಅದೇ ಮತ್ತೆ
ಈಗಲೂ ಸಹ ಎಷ್ಟು ಕಸ್ಟಮರ್ ಇದ್ದಾರೆ ಮೇಡಮ್ ನಿಮ್ಗೆ?
ಒಂದು ಮಧ್ಯಾಹ್ನ ಒಂದು ಇನ್ನೂರು ಆಗ್ಬೋದು.
ಹಾ
ರಾತ್ರಿ ಲೋಕಲ್ ಇಲ್ಲಿ ಸ್ವಲ್ಪ, ರಾತ್ರಿದೇನಷ್ಟಿಲ್ಲ, ಹಗಲು ಹೋದ್ರು ಇನ್ನೂರು.
ಹಾ ಹಾ. ಇಷ್ಟು ಕಾಂಪಿಟಿವ್ ಇರುವಂತ ಈ ಹೋಟೆಲ್ ಉದ್ಯಮವನ್ನು ನಡೆಸಲಿಕ್ಕೆ ಈಗ ನಿಮ್ಗೆ ಎಷ್ಟು ಕಷ್ಟ ಆಗ್ತಾ ಇದೆ?
ಆದ್ರೆ ನಾವು ಮನೆಯವರು ಅದಕ್ಕೆ ಕೂಡಿ ಮಾಡ್ತೇವಲ್ಲ, ಹಾಗೆ ಗೊತ್ತಾಗಲ್ಲ.
ಹಾ
ಕೆಲಸದವರನ್ನೇ ಬಿಡಲ್ಲ ನಾವು.
ಹಾ ಹೌದು, ಫುಲ್ ಟೈಮ್ ನೀವು ಇಲ್ಲಿ ಇರ್ತೀರಿ.
ಇಲ್ಲಿ ನಾನೊಬ್ಳು ಇಲ್ಲೇ ಇರ್ತೇನೆ, ಮಕ್ಕಳು ಬೇರೆ ಇದ್ರು ನಾನೆಲ್ಲ ನೋಡ್ಕೊಂಡು ಹೇಗೆ ಆಗ್ತದೆ ಹೋಗ್ತದೆ ನಾನು ನೋಡ್ಕೊಂಡಿದ್ದೇನೆ.
ಹಾ,
ಹಾಗಾಗಿ ಅಷ್ಟೇನು ಇದಾಗಲ್ಲ, ಒಳ್ಳೆ ತರ ಉಂಟು ಊಟ.
ನಿಮ್ಮ ಇದನ್ನೆಲ್ಲ ನಾವು ತೋರಿಸಿದೆ ವೀಕ್ಷಕರಿಗೆ.
ಅದ್ರಲ್ಲಿ ಹೌದು, ಅದ್ರಲ್ಲೇ ಅದ್ರಲ್ಲಿ
ಎಷ್ಟು ದೊಡ್ಡ ಇದು ಇದು ಮಾಡುವ ಗ್ರೈಂಡ್ ಮಾಡುವಂತ ಕಲ್ಲು ನೋಡಿ, ಇದು ಎಷ್ಟು ವರ್ಷ ಆಗಿರ್ಬೋದು ಇದಕ್ಕೆ.
ಹೌದೌದು.
ಅದೊಂದು ಕಲ್ಲು ಉಂಟು. ಹಾಗಾದ್ರೆ ಅಕ್ಕ ಮಕ್ಕ ಸ್ಟಾರ್ಟ್ ಮಾಡಿದ ಒಂದು ಟೈಮ್ ಅಲ್ಲಿ ಎಷ್ಟು ಇಲ್ಲಿ ಊಟದ್ದು ವ್ಯವಸ್ಥೆ ಇರ್ಬೋದು ಅಕ್ಕ?
ಊಟ ಅಂದ್ರೆ ಬಸ್ ಸ್ಟ್ಯಾಂಡ್ ಇಲ್ಲೇ ನೋಡಿ, ಜನದಲ್ಲಿ ಅವರಿಗೆ ಕೊಡ್ಲಿಕ್ಕೆ ಪುರ್ಸೊತ್ತಿಲ್ಲ, ಆ ತರ ಜನ ಅಂತೆ.
ಹೌದು,
ಅಷ್ಟೇ ಕೆಲಸದವರು ಇದ್ರು, ಮನೆಯವರೆಲ್ಲ ಇಲ್ಲೇ ಇದ್ರು, ಎರಡ್ ಮೂರು ಫ್ಯಾಮಿಲಿ ಮನೆಯವರು ಇಲ್ಲೇ ಇದ್ರು. ಎಲ್ಲರೂ ಸೇರಿ ಮಾಡಿ ಅಂದ್ರೆ ಅಲ್ಲಿ ಕ್ಯೂ ನಿಲ್ಲುದು ಹೊರಗೆ ಟೋಕನ್ ಮಾಡಿ. ಈಗಾದ್ರೆ ಬಂದವ್ರಿಗೆ ಹಾಕ್ತೇನೆ ಆಗ್ಲಿ, ಆವಾಗ ಟೋಕನ್ ಮಾಡಿ ಹಿಡ್ಕೊಂಡು ಕಾಯುದು, ಈ ಕಡೆ ಆ ಕಡೆ ಕಾಯುದು, ಅಷ್ಟು ರಶ್ ಬಸ್ ಸ್ಟ್ಯಾಂಡ್ ಇರುವಾಗ. ಬಸ್ ಸ್ಟ್ಯಾಂಡ್ ಹೋದ್ಮೇಲೆ ಕಡಿಮೆ ಆಯ್ತು. ಮತ್ತೆ ಯಾವಾಗ ಹೋಟೆಲ್ ಅಷ್ಟಿರ್ಲಿಲ್ಲ. ಈಗ ನೋಡಿ ಗಲ್ಲಿ ಗಲ್ಲಿ ಗಲ್ಲಿಗೆ ಎಲ್ಲ ಉಂಟು ಹೋಟೆಲ್.
ಹೋಟೆಲ್ ಉಂಟು. ಅದೇ ನಾನು ಹೇಳಿದ್ದು ಕಾಂಪಿಟಿವ್ ಅಂತ ಈಗಿನ ಒಂದು ಇದಕ್ಕೆ ಫಾಸ್ಟ್ ಫುಡ್ ಈ ಹಂತಕ್ಕೆ ಬಂದಿದೆ, ಅಂದ್ರೆ ರೆಡಿಮೇಡ್ ಫುಡ್ಗೆ ಬಂದಿದೆ.
ಹಾ ಅದೇ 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 ಹೌದು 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 ನಡ್ತಾ ನಡ್ತಾ.
ಆದ್ರೂ ನಿಮ್ಮ ಈ ಹೋಟೆಲ್ ನಡೀತಾ ಬಂದಿದೆ ನೋಡಿ ಅಕ್ಕ. ನಿಮ್ಮ ಹತ್ರ ಇನ್ನೊಂದು ನಾವು ಒಂದು ಕಡೆ ಮಾತು ಹೇಳುವುದಾದ್ರೆ, ಈ ಒಂದು ಈ ಬಿಲ್ಡಿಂಗೇ ಅಲ್ವಾ ನಿಮ್ಮದು ಮೊದಲಿನಿಂದ ಇತ್ತು ಅಲ್ವಾ?
ಮೊದಲು ಬಾಡಿಗೆಗಿತ್ತು, ಈಗ ಸ್ವಂತ ತಕೊಂಡಿದ್ದೆ.
ಹಾ, ಬಾಡಿಗೆ ಇತ್ತು. ಈಗ ಸ್ವಂತ ತೆಗೆದುಕೊಂಡು ಈಗ ನೀವು ಊಟ ಇದು ಮಾಡ್ತಿದ್ದೀರಾ.
ಹೌದೌದು
ನೀವು ತುಂಬಾ ಜನರ ಮಕ್ಕಳಿಗೆ ಇಲ್ಲಿ ಕಲಿಯುಗ ಬರುವಂತ ಮಕ್ಕಳಿಗೆ ಉಚಿತವಾದ ಒಂದು ಅನ್ನವನ್ನು ಊಟವನ್ನು ನೀಡಿದ್ದೀರಿ ಅಂತ ಕೇಳಲ್ಪಟ್ಟೆ, ಹೌದಾ?
ಹಾ ಹೌದೌದೌದು, ಮೊದ್ಲು ಹೌದು ಮೊದ್ಲು ಹೌದು.
ಹಾ ಹಾ
ಅಜ್ಜಿ ಅಂದ್ರೆ ತುಂಬಾ ಕಷ್ಟದವರೆಲ್ಲ ಇದ್ರಲ್ಲ ಅವಾಗ, ಅವರಿಗೆ ದಾ ಬಾರಿ ಪ್ರೀತಿ.
ಹಾ ಅಲ್ವಾ?
ಆ ಪಾಪದವರು ಬಡವರು ದೊಡ್ಡವರು ಅಂತ ಹೇಳಿಲ್ಲ ಅವರಿಗೆ, ಎಲ್ಲ ಸಮಾನ ರೀತಿಯಲ್ಲಿ ನೋಡ್ತಾ ಇದ್ರು. ಆದ್ರೆ ಕಷ್ಟದವರಿಗೆ ಅವರು ಫ್ರೀ ಕೊಡ್ತಾ ಇದ್ರಂತೆ. ನಾನು ಕೇಳಿದ ಮಾತು, ನಾನು ಸಿನಿಮಾಗೆ ಕೇಳಿದ ಮಾತು, ನಾನಾಗಿ ನೋಡ್ಲಿಲ್ಲ.
ಇದು ಹೇಳಿದ ಮಾತೆ ಅಲ್ವಾ? ಅವರು ಆಡಿದ ಮಾತನ್ನೇ ನಿಮ್ಗೆ ಬರುವುದು ಅದು.
ಅದೇ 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 ಹೌದು ಹೌದು
ಇಲ್ಲದ್ರೆ ಕತೆ ಕಟ್ಟಿ ಅಲ್ಲ, ಕತೆ ಕಟ್ಟಿದ್ರೆ ಈ ಹೋಟೆಲ್ ಈ ಟೈಮ್ ತನಕ ನಿಲ್ಲಿಕ್ಕಿರ್ಲಿಲ್ಲ, ಯಾಕಂದ್ರೆ ವಾಸ್ತವ ಅದು.
ಅದೇ ಹೇಳುದು. ಹೌದೌದು ಹಾಗೆ ಹೇಳ್ತಾ.
ಹ ಇನ್ನೊಂದು ನಿಮ್ಮ ಹತ್ರ ಕೇಳುವಾಗದೆ, ಮಹಿಳೆಯರಾಗಿ ನೀವು ಇದನ್ನು ನಡೆಸಿಕೊಂಡು ಬರ್ತಾ ಇದ್ದೀರಾ, ಈಗಿನ ಮಹಿಳೆಯರಿಗೆ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಏ ಏ ಹೊರಗೆ ಅಲ್ಲ, ಈಗ ಅಂದ್ರೆ ತುಂಬಾ ಕಷ್ಟ ಉಂಟು.
ಈಗಿನ ಮಹಿಳೆಯರಿಗೆ? ಹ್ಮ್
ಈಗ ನಾನಿರೋ ತನಕ ಹೇಳುದು, ನನ್ನ ಇರೋ ತನಕ ನಡೆಸಬಹುದು, ಯಾಕೆಂದ್ರೆ ಮಕ್ಳಿಗೆ ಅದಾಗ್ಲಿಕ್ಕಿಲ್ಲ.
ಹಾ
ಆ ಯಾಕೆಂದ್ರೆ ಅಷ್ಟು ಕಷ್ಟ ಉಂಟು. ಮತ್ತೆ ಈಗ ಒಂದು ಮೀನು ಸರಿಕಟ್ಟಿ ಸಿಗಲ್ಲ, ಅದರ ಬೆಲೆ ದುಬಾರಿ ಆಗಿದೆ. ಆ ನಾವು ಸಣ್ಣ ಹೋಟೆಲ್ ಅಲ್ಲ, ಸ್ವಲ್ಪ ಜಾಸ್ತಿ ಮಾಡಿದ್ರೆ ಏನಷ್ಟು ರೇಟು ಕೇಳ್ತಾರೆ. ಅವರಿಗೆ ಮಾರ್ಕೆಟ್ ಹೋಗಿ ನೋಡಿ ಗೊತ್ತಿಲ್ಲ, ನೋಡ್ಬೇಕಲ್ಲ ನಾವು ಊಟ ಮಾಡುದು. ಅದೇ ನಿಮ್ಮ ಬೆಲೆ ಜಾಸ್ತಿ ಆಯ್ತು ಹಾಗೆ ಹೀಗೆಲ್ಲ ಹೇಳ್ತಾರೆ. ಹಾಗಾಗಿ ನಾವು ಮಾಡಿ ನಡ್ಸ್ಕೊಂಡು ಹೋಗ್ತೇವೆ, ಏನು ಹೇಳಿದ್ರು ಕೇಳ್ಬೇಕಲ್ಲ.
ಯಾಕಂದ್ರೆ ಅಂಜಲ್ ನಂತರ ಎಂತ ಒಂದು ಪಾಪ್ಲೆಟ್ ಎಲ್ಲ ಮೀನಿಗೆ ತುಂಬಾ ರೇಟು.
ಹ, ಹ್ಮ್ ಅದೆಲ್ಲ ಮಾಡಲ್ಲ. ಹ್ಮ್ ಹೌದೌದು ಹೌದು, ಅದು ಅಸಲಾಗುದಿಲ್ಲ.
ಅಂದ್ರೆ ಒಂದು ಸಾವಿರ ರೂಪಾಯಿಗೂ ಮಾರಿದ್ರು ನಿಮ್ಗೆ ಅಸಲಾಗ್ಲಿಕ್ಕಿಲ್ಲ. ಅಂದ್ರೆ ನಮ್ಗೆ ಅಲ್ಲಿ ಮಾರ್ಕೆಟ್ಗೆ ಹೋದ್ರೆ ಗೊತ್ತಾಗ್ತದೆ. ಅದು ನೀವು ಇಲ್ಲಿ ತಂದು ಫ್ರೈ ಮಾಡಿ ಒಂದು ಬಡಿಸ್ಲಿಕ್ಕೆ ಎಷ್ಟು ಅಸಲಾಗ್ತದೆ ಅಂತ.
ಅದೇ ಹೇಳುದು. <laughs> ಅದೇ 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 ಹೇಳುದು, ಮ- ಜನರಿಗೆ ಗೊತ್ತಾಗಲ್ಲಲ್ಲ.
ಆ
ನಾವು ನಾವು ಅಷ್ಟು ದೊಡ್ಡ ಮೀನೆಲ್ಲ ತರುದಿಲ್ಲ, ಯಾಕಂತ ಹೇಳಿದ್ರೆ ನಾವು ಸಣ್ಣ ಹೋಟೆಲ್ ಅಲ್ಲ.
ಅಲ್ಲಲ್ಲ, ಜನರು ಯಾರು ಮೀನಿಗೆ ಮಾರ್ಕೆಟ್ಗೆ. ಹೌದು.
ಹಾಗಿರುವಾಗ ಜನರಿಗೆ ಸಾಕ್ತದೆ, ಇಷ್ಟು ಸಣ್ಣ ಹೋಟೆಲ್ ಅಲ್ಲಿ ಇಷ್ಟು ರೇಟ ಅಂತ ಹೇಳಿ. ದೊಡ್ಡ ದೊಡ್ಡ ಹೋಟೆಲ್ ಎಷ್ಟು ಕೊಟ್ಟು ತಿಂತಾರೆ, ಅದು ಬೇರೆ ಲೆಕ್ಕ. ನಾವು ಅದಕ್ಕೆ ಅಷ್ಟು ದುಬಾರಿ ಇದು ತರುಸ ಇಲ್ಲ.
ಅಲ್ಲ, ಅದು ತೊಂದರೆ ಇಲ್ಲ ಮೇಡಮ್. ಯಾಕೆಂತ ಹೇಳಿದ್ರೆ ಮಾರ್ಕೆಟ್ಗೆ ಹೋಗಿ ಮೀನ್ ತಂದು ತಿನ್ನುವವರಿಗೆ ಗೊತ್ತಿದೆ ಮಾರ್ಕೆಟ್ ರೇಟ್ ಎಷ್ಟು ಉಂಟು ಎಲ್ಲದಕ್ಕೂ.
ಅದೇ ಅದೇ ಅವ್- ಅದು ಅದು ಗೊತ್ತಿತ್ತು. ಹೌದು ಹೌದು, ಅದೇ
ಇಲ್ಲಿ ಸಿಗುವುದಾದ್ರೆ ಸಿಗಲಿ ಅಂತ, ಅಂದ್ರೆ ಕಡಿಮೆಗೆ ಸಿಗಲಿ ಅಂತ ಒಂದು ಭಾವನೆ ಇರ್ಬೋದು.
ಅದೇ ಹಾಗೆ ಅದೊಂದುಂಟು.
ಆದ್ರೆ ಗೊತ್ತಿಲ್ಲದ ವಿಷಯ ಅಲ್ಲ.
ಹೌದು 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 ಹೌದು
ಏನೇ ಆಗ್ಲಿ ಅಕ್ಕ, ನೀವೊಂದು ಉದ್ಯಮವನ್ನು ಒಳ್ಳೆ ರೀತಿಯಲ್ಲಿ ನಡೆಸಿಕೊಂಡು ಬಂದಿದ್ದೀರಾ.
ಅದೇ
ಅದು ನಿಮ್ಮ ಹಿರಿತನದಿಂದ ಬಂದಿದೆ, ನಿಮ್ಮ ಅಜ್ಜಿಯ ಕಾಲದಿಂದ ಬಂದಿದೆ.
ಅಜ್ಜಿಗಾರ
ಅವರೆಲ್ಲ ಮಾಡಿದ ಪುಣ್ಯದ ಒಂದು ಫಲದಿಂದ ಈಗಲೂ ಈಗಲೂ ಈ ಹೋಟೆಲ್ ಒಂದು ಅಚ್ಚುಕಟ್ಟಾಗಿ ನಡೀತಾ ಇದೆ.
ಇರ್ಬೇಕು. ಅದೇ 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 ಹ್ಮ್. ಹಾ ಅದು
ಇನ್ನು ಇಲ್ಲಿ ನಿಮ್ಮ ಕಸ್ಟಮರ್ ಎಲ್ಲ ಸಾಧಾರಣ ಹಿಂದಿನಿಂದಲೇ ಬರುವವರಾಗಿರ್ತಾರೆ.
ಹೌದು ಹೌದು.
ಈಗಿನ ಜನರೇಷನ್ ಬರ್ಲಿಲ್ಲ ಆದ್ರೂ ಹಿಂದಿನಿಂದ ಬಂದವರಿದ್ದಾರೆ.
ಈಗಿನವ್ರು ಹೇಳ್ತಾರೆ, ನಮ್ಮ ಅಜ್ಜ ಬರ್ತಾ ಇದ್ರು, ತಂದೆ ಬರ್ತಾ ಹೇಳ್ತಾರೆ, ಬಂದವರು ಮಕ್ಕಳೆಲ್ಲ ಬರ್ತಾರೆ, ಮೊಮ್ಮಕ್ಕಳೆಲ್ಲ ಬರ್ತಾರೆ.
ಹ ಹಾ ಹಾ ಏನೇ ಆಗ್ಲಿ ಮೇಡಮ್, ನೀವೊಂದು ಈ ಉದ್ಯಮವನ್ನು ನಡೆಸಿಕೊಂಡು ಬಂದಿದ್ದೀರಾ.
ಅದೇ ಹಾಗೆ.
ಆ ನಮಗೂ ಸಹ ನಿಮ್ಮ ನಿಮ್ಮ ಈ ಊಟವನ್ನು ಉಂಡವರೇ ನಮ್ಗೆ ಎಲ್ಲ ನಿಮ್ಮ ಇದನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಒಂದು ಪ್ರೋತ್ಸಾಹ ನೀಡಿದ್ದು. ಆದ್ದರಿಂದ ನಾವು ನಿಮ್ಮ ಹುಡುಕೊಂಡು ಬಂದಿದ್ದೇವೆ. ಅದು ಅಲ್ಲದೆ ನೀವು ಮಹಿಳೆಯರಾಗಿ, ಆದ್ದರಿಂದ ನಿಮ್ಮ ಹೋಟೆಲ್ ಇನ್ನೂ ಸಹ ಒಂದು ಮುಂದಕ್ಕೆ ಒಳ್ಳೆ ರೀತಿಯಲ್ಲಿ ನಡೀಲಿ.
ಹೌದು ಅದೇ ಹ.
ನೂರ ಮೂವತ್ತು ವರ್ಷ ಆಯ್ತು, ಇದು ನೂರ ಐವತ್ತಾಗ್ಲಿ ಇನ್ನೂರು ವರ್ಷ ಆಗ್ಲಿ ಅಂತ ನಮ್ಮ ಒಂದು ಆ ಸೃಷ್ಟಿಕರ್ತನಲ್ಲಿ ಪ್ರಾರ್ಥನೆ.
ಹೌದೌದು ಅದೇ ಅದೇ ಅದೇ.
ನಿಮ್ಗೆ ಒಳ್ಳೇದಾಗ್ಲಿ ಮೇಡಮ್, thank you.
ಅಷ್ಟೇ, thank ನಮಸ್ಕಾರ.
ನಾವು ಅವರ ಹತ್ರ ಒಂದು ಮಾತನ್ನು ಕೇಳುವ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು ಮೇಡಮ್?
ನಮಸ್ತೆ, ನನ್ನ ಹೆಸರು ಸಿಂಧೂರ.
ಸಿಂಧೂರ. ಈ ಒಂದು ಹೋಟೆಲ್ ಉದ್ಯಮದ ಒಂದು ನೆಕ್ಸ್ಟಿನ ಜನರೇಷನ್ ನೀವು, ಈ ಹೋಟೆಲ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್? ನೆಕ್ಸ್ಟ್ ಜನರೇಷನ್ ನೀವೇ.
ಅಭಿ
ಹಾ, ಈ ಹೋಟೆಲ್ನ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ ಹಿರಿಯರು ಕೊಟ್ಟಿದ್ದಾರೆ ನಮ್ಗೆ ಬಳವಳಿಯಾಗಿ, ಅದನ್ನ ನಾವು ಮುಂದುವರಿಸಿಕೊಂಡು ಹೋಗ್ಬೇಕು ಅಂತ ನಮ್ಮದು ಅತ್ತೆ ಆಸೆ ಹೇಗಿದೆ ಹಾಗೆ ನಂದು ಸಹ ಆಸೆ.
ಹ್ಮ್ ಹಾ,
ಅಂದ್ರೆ ಅದನ್ನ ಚಾಲೆಂಜ್ ಚಾಲೆಂಜ್ ಇದೆ.
ಒಂದು ಚಾಲೆಂಜಿಂಗ್ ಇದೆ.
ಈಗಿನ ಈಗಿನ ಹೋಟೆಲ್ ಉದ್ಯಮದಲ್ಲಿ ನಮಗೂ ಒಂದು ಚಾಲೆಂಜ್ ಆಗಿ ಇದೆ. ಅಂದ್ರೆ ಕಾಂಪಿಟಿಷನ್ ತುಂಬಾ ಇದೆ. ಆದ್ರೆ ನಾವೇನು ಮಾಡ್ತಾ ಇದ್ದೇವೆ, ಹಿಂದ್ ಈಗಿನ ಸ್ಟೈಲ್ ಅಲ್ಲಿ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ರೆಡಿ ಇಲ್ಲ. ಅಂದ್ರೆ ಹಿಂದಿನ ಕಾಲದಲ್ಲಿ ಹೇಗೆ ಮಾಡ್ತಾ ಇದ್ದಾರೆ ಹಾಗೆ ಮಾಡ್ಲಿಕ್ಕೆ ಅಂತ ಇದೆ. ಅಂದ್ರೆ
ಯಾಕೆ ಕೇಳ್ತಾ, ನೀವು ಹಿಂದಿನ ಈಗಿನ ಇದಕ್ಕೆ ಹೋಗುದು ಬೇಡ. ಯಾಕಂದ್ರೆ ನಮಗೆ ನಿಮ್ಮ ಇಲ್ಲಿ ಕಸ್ಟಮರ್ ನಮ್ಗೆ ಫೋನ್ ಮಾಡಿದ್ದು, ನೀವು ಈ ಹಿರಿತನದ ಹೋಟೆಲ್ ನಡೆಸಿಕೊಂಡು ಬರ್ತಾ ಇದ್ದೀರಾ, ಅದನ್ನು ನೀವು ಮಾಡಿ ಅಂತ ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗಿ ಮಾಡಿದ್ದು ಹೇಳಿಲ್ಲ. ಯಾಕೆ ಗೊತ್ತಾ?
ಅದೇ
ಅಷ್ಟು ಅಭಿಮಾನ ಇದೆ ನಿಮ್ಮ ಮೇಲೆ. ಯಾಕಂತ ಹೇಳಿದ್ರೆ
ಅದನ್ನೇ ನಾವು ಕಂಟಿನ್ಯೂ ಮಾಡ್ಬೇಕು ಅಂತ ಆಸೆ ನಮ್ಗೂ ಸಹ.
ಖಂಡಿತವಾಗಿಯೂ, ಯಾಕೆಂದ್ರೆ ಹೃದಯ ಭಾಗದಲ್ಲಿದೆ, ಮಂಗಳೂರಿನ ಹೃದಯ ಭಾಗದಲ್ಲಿ ಈ ಹೋಟೆಲ್ ಇದೆ. ಆದ್ದರಿಂದ ಇದನ್ನು ನೀವು ಮುಂದುವರಿಸಿಕೊಂಡು ಹೋದ್ರೆ ಖಂಡಿತ ಇನ್ ಇನ್ನೂ ಜನರೇಷನ್ಗೆ ಅದು ತಲುಪುತ್ತದೆ. ನೂರೈವತ್ತು ಇನ್ನೂರು ವರ್ಷ ಆಗ್ತದೆ. ಆದ್ರಿಂದ ನೀವು ಸ್ವಾವಲಂಬಿ ಮಹಿಳೆಯರಿಗೆ ನಿಮ್ಮ ಕಿವಿ ಮಾತು ಏನ್ ಮೇಡಮ್?
ಫೇಸ್ ಅಂದ್ರೆ ಆ, ನಾವು ಆ ಫೀಲ್ಡ್ ಅಲ್ಲಿ ಇಳಿದು ನಾವು ಮೊದ್ಲು ನಾವು ಏನಂತ ಹೇಳ್ತೇವೆ, ಮಾತ್ ಮಾಡಿ ಕಲಿಬೇಕು, ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅಂತ.
ಹಾ ಕಲಿಬೇಕು. ಹಾ ಆಗ್ಬೇಕು. ಓಕೆ ಓಕೆ ಓಕೆ
ಆಮೇಲೆ ನಮ್ಗೆ ಧೈರ್ಯ ಬರ್ತದೆ.
ಹಾ
ನಾವು ಯಾವ ಕೆಲಸ ಆಗ್ಲಿ ಮಾಡುವಾಗ ಅದು ಮಾಡುದಿಲ್ಲ ಇದು ಮಾಡುದಿಲ್ಲ ಅಂತ ಇಟ್ಕೊಳ್ಬಾರ್ದು.
ಪ್ರಥಮವಾಗಿ ನಾವು ಸ್ಟಡಿ ಮಾಡಬೇಕು
ಸ್ಟಡಿ ಮಾಡ್ಬೇಕು. ಮತ್ತೆ ಆ ಕೆಲಸ ಮಾಡ್ಲಿಕ್ಕೆ ಧೈರ್ಯ ಬರುದು ಹೇಗೆ ಅಂದ್ರೆ, ನಾವು ಆ ಕೆಲಸವನ್ನ ಮಾಡಿದ್ರೆ ನಮ್ಗೆ ಧೈರ್ಯ ಬರ್ತದೆ. ಆ ಕೆಲಸ ಮಾಡಿ ನನ್ಗೂ ಅಂದ್ರೆ ನಾನು ಮೊದ್ಲು ಬಂದ್ ಈಗ ಒಂದು ಹನ್ನೆರಡು ವರ್ಷ ಆಯ್ತು.
ಖಂಡಿತವಾಗಿ. ಹಾ
ನಾನು ಅತ್ತೆ ಜೊತೆ ಆ ಕೆಲಸ ಈ ಕೆಲಸ ಅಂತಲ್ಲ ಎಲ್ಲ ಕೆಲಸ ಮಾಡಿ ನನ್ಗೂ ಧೈರ್ಯ ಬಂದಿದೆ, ಇಲ್ಲ ಮಾಡಬಹುದು ಅಂತ ಮಾಡ್ತಾ ಇದ್ದೇನೆ.
ಈಗ ನೀವು ಮಾಡ್ತಾ ಇದ್ದೀರಾ? ಹಾ ಮಾಡ್ತಾ ಇದ್ದೀರಾ ಈಗ? ಹಾ ಖಂಡಿತ ಒಂದು ನಿಮ್ಮ ಅತ್ತೆ ಹೇಳಿದ್ರು, ತುಂಬಾ ಮಾತುಕತೆ ಮಾಡಿದ್ರು, ನೀವು ದೇವರಂತ ಅತ್ತೆ ಸಿಕ್ಕಿದ್ದಾರೆ ನಿಮ್ಗೆ.
ಅದು
ಒಂದು ನೀವು ಸಹ ಇದನ್ನು ಕಂಟಿನ್ಯೂ ಮಾಡಿ, ನಿಮ್ಮ ಮಕ್ಕಳಿಗೂ ಅದನ್ನು ಹೇಳಿಕೊಡಿ, ಇದನ್ನು ಉಳಿಸಿಕೊಂಡು ಬನ್ನಿ ಅಂತ ಹೇಳ್ತೇನೆ. ನಮಸ್ಕಾರ ಮೇಡಮ್, thank you.
ಅದೇ ಸರಿ.
ನೋಡಿ ವೀಕ್ಷಕರೇ, ಊಟದ ಸಮಯ, ಗ್ರಾಹಕರು ಬರ್ತಾ ಇದ್ದಾರೆ, ಊಟವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಊಟ ಮಾಡುವವರ ಹತ್ರ ನಾವೊಂದು ಕೇಳುವ ಈ ಮನೆ ಊಟದ ಒಂದು ರುಚಿಯ ಬಗ್ಗೆ ಹೇಗೆ ಇದೆ ಅಂತ. ಸರ್ ನಮಸ್ತೆ. ನಮಸ್ತೆ, ಈ ಊಟದ ಬಗ್ಗೆ ಹೇಗಿದೆ ಮನೆ ಊಟದ?
I I I can speak in Konkani.
ಹಾ ಕೊಂಕಣಿ ಮಾತಾಡಿ. ಹ್ಮ್ ಹೇಗಿದೆ? कसं आसा जेवण?
ಊಟ ಬರೆ ಬರೆ आसा, एकदम होमली कुक.
बरं आसा. हा तुम्ही येवन आसता ಈಗ ಹಂಗ?
First time.
First time म्हणजे शोधून आयल्या तुम्ही?
हय, शोधून आले.
ನೋಡಿ, ಇವರು ಹುಡುಕಿಕೊಂಡು ಇಲ್ಲಿ ಬಂದಿದ್ದಾರೆ. ನಿಮ್ಮ ಊರು ಸರ್? ತುಮಚೆ ಗಾಂವ್?
कारवार, कारवार.
ಕಾರವಾರದಿಂದ ನೋಡಿ ಅಕ್ಕ ಮಕ್ಕನ ಹೋಟೆಲ್ಗೆ ಹುಡುಕಿಕೊಂಡು ಪ್ರಥಮ ಬಾರಿಗೆ ಬಂದಿದ್ದಾರೆ. ಆ ಅಕ್ಕ ನಿಖಲ್ ಮುಲ್ಪ ಒಣಸು ಬರೋದಿಲ್ಲ ದುಂಬುಲ? ಒಣಸು ಎಂಚ ಉಂಡಕ್ಕ?
ಎಡ್ಡೆ ಉಂಡು, ಎಡ್ಡೆ ಉಂಡು.
ಮುಲ್ಪ ಇಲ್ಲದ ಒಣಸು ಲೆಕ್ಕ ಉಂಡಾ?
ನಮ್ಮ ಮ್ಯಾಂಗ್ಳೂರ್ ಬತ್ತು ನಮ್ಮ ಮುಲ್ಪನೆ. ಹಾ, ಇಲ್ಲ ವನಸ್.
ಆ ನಿಗ ಅಕ್ಕ ಈರೆ ಮೀನುಡು ಹೂ ಇಷ್ಟ?
ಎಂಗಲೆ ಪೂರಲ್ ಇಷ್ಟ.
ಹಾ ಬಂಗುಡೆ ಬೂತಾಯಿ ಪೂರ ಆತ.
ಪೂರಲ್ ಇಷ್ಟ.
ಹಾ ಹೌದು. ಅಕ್ಕ ಈರ ಏ ಸಮಯ ಒಣಸು ಬರೋದಿಲ್ಲ?
ನಾನು ಬರೊಂದಿಲ್ಲ.
ಅದೇ ಎಡ್ಡೆ ಉಂಡು ಒಣಸು?
ಸೆಟ್.
ಅಕ್ಕ ಮಕ್ಕನ ಹೋಟೆಲ್ ನೂತೊಂಬತ್ತು ವರ್ಷದ ಹೋಟೆಲ್ ಅದೇ. ಸರ್ ನಮಸ್ತೆ. ಆ ಈರ್ ಬರೋದಿಲ್ಲ ಮುಲ್ಪ ಒಣಸು ಅಂದ?
ಯಾನ್ ಒಂಜಿ ಇರುವತ್ತೈದು ವರ್ಷ ದುಂಬು ಬರೊಂದಿತ್ತೆ, ಒಂಚೂರು ಕಮ್ಮಿ ಆತುಂಡು ಬೇರೆ.
ಆ ನೂತ ಅತ್ತ ಇತ್ತೆಲ್ಲ ಬರೋದಿಲ್ಲ ಡೈಲಿ ಬತ್ತಿಜನದ ಇಂಚ ಕುಡ್ಲ ಬತ್ತನ ಎಂಚ ಉಂಟು ಒಣಸು?
ಆ ಬರೊಂದುಲ್ಲೆ. ಹಾ, ಯಾಪಂಡಲ ಬತ್ತುಂಡ ಹಾ ಬರ್ಪೆ. ಹಾ, ವರ್ಷ ಪೂರ ತೊಂದರೆ ಇಜ್ಜಿ.
ನೋಡಿ ವೀಕ್ಷಕರೇ, ಎಲ್ಲರ ಅಭಿಪ್ರಾಯ ಮನೆ ಊಟ ತರ ಆಗ್ತಾ ಇದೆ. ಇಲ್ಲಿ ಮೂವತ್ತು ವರ್ಷದಿಂದ ಇವರು ಬರ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಅಷ್ಟೊಂದು ಫೇಮಸ್ ಆಗಿದೆ ಈ ಮನೆ ಊಟ. ಆ ಇಲ್ಲಿಯ ಸಹಕಾರ ಇವ ಇರುವುದರಿಂದ ಈ ಹೋಟೆಲ್ ಈಗೂ ಸಹ ನಡೀತಾ ಕೊಂಡು ಬರ್ತಾ ಇದ್ದಾರೆ. ನೋಡಿ ಇವರ ಊಟದ ವ್ಯವಸ್ಥೆ ಎಲ್ಲ ಹೇಗಿದೆ ಅಂತ. ನೋಡಿ, ಇವರು ನಮ್ಮ ಆ ನಮ್ಮ ಇಲ್ಲಿಯ ಹೋಟೆಲ್ನ ಓನರ್. ಯಾಕಂದ್ರೆ ಆ, ಇವರು ಮಾತನಾಡುವುದು ಕಮ್ಮಿ, ಕೆಲಸ ಜಾಸ್ತಿ ಮಾಡುದು. ಸರ್ ನಿಮ್ಮ ಹೆಸರು?
ರಾಕೇಶ್ ಅಂತ.
ರಾಕೇಶ್. ಈ ಹೋಟೆಲ್ ಈಗ ಹೇಗೆ ನಡೀತಾ ಇದೆ ಸರ್?
ತೊಂದರೆ ಇಲ್ಲ, ನಡೀತದೆ. ಈಗ ಮೀನು ಸ್ವಲ್ಪ ಕಮ್ಮಿ ಬರುದು.
ಅಲ್ವಾ?
ಹೌದು.
ಮೀನು ಕಡಿಮೆ ಬರುವಾಗ ತುಂಬಾ ಸೇಲ್ ಇರ್ತದೆ ಅಲ್ವಾ?
ಮೀ ಅಲ್ಲ, ಈಗ ಹೇಳಿದ್ರೆ ಫ್ರೆಶ್ ಮೀನು ಬರುದಿಲ್ಲ ಈಗ, ಐಸ್ ಇದು ಮೀನು. ಹೌದು, ಇನ್ನೊಂದು ಎರಡು ತಿಂಗಳು ಆಗ್ತದೆ ಫ್ರೆಶ್ ಮೀನು ಬರ್ಲಿಕ್ಕೆ.
ಐಸ್ ಇದು ಬರ್ತಾ ಇದೆ ಹಾ ಅಲ್ವಾ? ಈಗಿನ ಒಂದು ಟಫ್ ಕಾಂಪಿಟೇಷನ್ ಇದೆ ಹೋಟೆಲ್ಗೆ, ಇದರ ಬಗ್ಗೆ ನಿಮ್ಗೆ ಏನು ತೊಂದರೆ ಉಂಟಾ?
ಇಲ್ಲ, ನಮ್ಗೇನು ಕಾಂಪಿಟೇಷನ್ ಇಲ್ಲ, ನಮ್ದೆಲ್ಲ ಪರ್ಮನೆಂಟ್ ಕಸ್ಟಮರ್ಸ್.
ಅಲ್ವಾ? ಏನೇ ಆಗ್ಲಿ, ನಿಮ್ಮ ಒಂದು ನೂರ ಮೂವತ್ತು ಇತಿ- ವರ್ಷಗಳ ಇತಿಹಾಸ ಇರುವಂತಹ ಹೋಟೆಲ್ ಅನ್ನು ನೀವು ಈಗ ನಡೆಸಿಕೊಂಡು ಬರ್ತಾ ಇದ್ದೀರಾ. ನಾಲ್ಕನೇ ಜನರೇಷನ್ ಅಲ್ವಾ ಇದು? ಇನ್ನೂ ಸಹ ಮುಂದಕ್ಕೆ ಹೋಗ್ಲಿ, ಸೃಷ್ಟಿಕರ್ತ ನಿಮ್ಗೆ ಅಪಾರವಾದ ಅನುಗ್ರಹ ನೀಡ್ಲಿ, ಈ ಹೋಟೆಲ್ ಅನ್ನು ಇನ್ನೂ ಸಹ ಒಂದು ಮೇಲಕ್ಕೆ ಕೊಂಡೋಗ್ಲಿ ಅಂತ ನಮ್ಮ ಆಶಯ. Thank you sir.
ತುಂಬಾ thanks.
Thank you.
ಆ, ಈ ಅಕ್ಕಮಕ್ಕನ ಹೋಟೆಲ್ನ ಊಟ ಹೇಗಿದೆ ಸರ್?
ಬಹಳ ಚೆನ್ನಾಗಿದೆ, ನ್ಯಾಚುರಲ್. ಕಟ್ಟಿಗೆಯಿಂದ ಅ- ಅಡಿಗೆ ಮಾಡುವಂಥದ್ದು, ಅನ್ನ ಆಗಲಿ ಯಾವುದೇ ಆಗಲಿ, ಆಮೇಲೆ ಮೀನು ಫ್ರೈ ತೆಂಗಿನ ಎಣ್ಣೆಯಿಂದ ಮಾಡುವಂಥದ್ದು. ಇಂಥ ಹೋಟೆಲು ಮಂಗಳೂರಲ್ಲಿ ಈ ಟ್ರೆಡಿಷನಲ್ ಎಲ್ಲಿಯೂ ಕೂಡ ಇಲ್ಲ. ನಾನು ತುಂಬ ವರ್ಷದಿಂದ ಬರ್ತಾ ಇದ್ದೇನೆ. ಇದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ಯಾವುದೇ ವಿಚಾರಕ್ಕೆ ಕೂಡ ಒಳ್ಳೆಯದು. ಸೊ ನಾನು ಯಾರಿಗೆ ಆ, ವೀಕ್ಷಕರಿಗೆ ಪ್ರೇಕ್ಷ ವೀಕ್ಷಕರಿಗೆ ಮತ್ತು ಪ್ರ- ಇದು ನಾನು ಹೇಳಿ ಬಯಸುವುದು ಏನಂದ್ರೆ, ನೋಡಿ, ಯಾವಾಗಲೂ ನ್ಯಾಚುರಲ್ ಆಗಿ ನಾವು ಊಟ ಮಾಡಬೇಕು. ಯಾವುದೇ ನೋಡಿ, ಪಾಮೋಲಿನ ನಾಲ್ಕೈದು ದಿನದ್ದು ಆ, ಇದು ಅದನ್ನು ಕ- ಕ- ಕಲಸಿದ ಎಣ್ಣೆ ಯೂಸ್ ಮಾಡ್ತಾರೆ ಯಾವುದು ಫ್ರೈ ಮಾಡಲಿಕ್ಕೆ. ಇಂಥದ್ದೆಲ್ಲ ಮಾಡ್ಕೋಬೇಡಿರಿ. ನೋಡಿ, ನ್ಯಾಚುರಲ್ ಆಗಿ ಅಕ್ಕಮಕ್ಕ. ನೋಡಿ, ರಮೇಶ್ ಶೆಟ್ಟಿ ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಯಾಕೆಂದ್ರೆ ಆ, ಆಮ್, ಎಲ್ ಯಾವುದೇ ವಿಚಾರಕ್ಕೆ ಆ, ಈ ಊಟ ಹೌದು, ರಾಜಿ ಇಲ್ಲ.
ರಾಜಿ ಇಲ್ಲ. ಅಂದ್ರೆ ಅಷ್ಟು ಕ್ವಾಲಿಟಿಯಲ್ಲಿ ರಾಜಿ ಇಲ್ಲ.
ಕ್ವಾಲಿಟಿಯಲ್ಲಿ ರಾಜಿ ಇಲ್ಲ. ಆಮೇಲೆ ಪ್ರೈಸ್ ಕೂಡ, ಬೆಲೆ ಕೂಡ ನಮಗೆ, ನಾವು ಮಧ್ಯಮ ವರ್ಗದವರು, ನಮಗೆ ಎಫೋರ್ಡೆಬಲ್ ರೇಟಿಗೆ ಅವರು ನಮಗೆ ಭೋಜನವನ್ನು ಕೊಡ್ತಾ ಇದ್ದಾರೆ.
ಖಂಡಿತವಾಗಿ thank you sir. ನಿಮ್ಮ ಆರೋಗ್ಯ ಒಳ್ಳೇದಿರ್ಲಿ, ಈ ಹೋಟೆಲಿಗೂ ಸಹ ಬೆಳೀಲಿ. ನೂರ ಮೂವತ್ತು ವರ್ಷದ ಇತಿಹಾಸವು ಈಗಲೂ ನ- ನಿರ್ಮಾಣ ಆಗ್ತಾ ಇದೆ. ನಿಮ್ಮ ಇನ್ನೂ ಸಹ ಬೆಳೀಲಿ ಅಂತ ನಮ್ಮ ಒಂದು ಆಶಯ. Thank you sir. Okay okay
The rhythm, the stars.
Okay, number ಕಾನೂನು ಹೇಳಿ.
Teach me the language of rustling leaves, stories that linger on the breath of the breeze.